ಸರ್, ಕೆರೆ ತುಂಬಿದೆಲ್ಲ ಏನು ಹೇಳ್ತೀರಾ?
ಅಲ್ಲ, ಕೆರೆ ತುಂಬೋದು ಏನು ಹೇಳಿ ಕೇಳ್ಕೊಂಡನು.
ಹಾಂ, ನಿಮ್ಗೆ ಸಂತೋಷ ಆಗಿದೆಯಾ?
ಅವೆಲ್ಲ ನಾಟಕ ಎಲ್ಲ ಬಿಡ್ಬಿಟ್ಟು ಕೆರೆ ತುಂಬುತ್ತೇನು ಬೇಡ ಅನ್ನಿಸ್ತಲ್ಲ.
ಹಾಂ. ಹಾಂ, ಹೌದಾ?
ಹ್ಞೂ,
ಯಾಕೆ?
ನಮಗೇನು ಅನಿಸ್ತಲ್ಲ.
ಹಾಂ, ನಿಮ್ಮ ಹೆಸರು? ನೋಡಿ, ಇವತ್ತು ನಮ್ಮ ನೊದೆಳ ಕೆರೆ ತುಂಬ ತುಂಬಿದೆ. ಅಂದರೆ ಕೋಡಿ ಬಿದ್ದ ಅವಾಗಲೇ ಒಂದು ವಾರ ಆಯಿತು. ನಾನು ಬರೋಕ್ಕೆ ಸ್ವಲ್ಪ ಇಲಾಖೆಯವ್ರಿಗೆ ಸ್ವಲ್ಪ ಬೇಜಾರಾಗಿತ್ತು ನಿಜ. ಈ ಸರಿ ಕೆರೆ ತುಂಬ ತುಂಬಿದೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಎನ್ಸೋದ್ರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಅನಾವಶ್ಯಕವಾಗಿ ನೀರೆಲ್ಲ ವ್ಯರ್ಥ ಆಗ್ಬಿಡುತ್ತೆ. ಇನ್ನ ತಮ್ಮ ಆಡಳಿತ ಕೆಟ್ಟದ್ದಲ್ವ ಇದು?
ಏ ಬೀಡಿ ಸೈತಾನ ಹೋಗತ್ತಗೆ ಸುಮ್ಮನೆ.
ಓಕೆ, ನಮಸ್ಕಾರ ಸರ್. ಮಿತ್ರರೇ, ಎಲ್ರಿಗೂ ಸ್ವಾಗತ. ನೋಡಿ, ಇದು ನಮ್ದು ಹನುಮಂತಪುರ ಗ್ರಾಮ, ನೊದೆಳ್ಳಕ್ಕೆ ಹೋಗ್ತಾ ಇರೋದು. ಇದು ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು, ಇಲವಾಲ ಹೋಬಳಿ, ಗುಂಗ್ರಾಲ್ ಛತ್ರ ವ್ಯಾಪ್ತಿಗೆ ಬರುತ್ತೆ. ನೋಡಿ, ಇವತ್ತು ಕೆರೆ ತುಂಬ ಭರ್ತಿಯಾಗಿದೆ ನೀರು. ಇದರಿಂದ ತುಂಬ ಸಂತೋಷ ಆಗಿದೆ ನನಗೆ. ಇಲಾಖೆಯವ್ರಿಗೆ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿ ಒಂದು ಸಸ್ಯ ಸಂಪತ್ತು ಮತ್ತು ಪ್ರಾಣಿ ಸಂಪತ್ತು ಎಲ್ಲ ಚೆನ್ನಾಗಿ ಬೆಳಿಬೇಕು ಅಂತಂದರೆ ಜೀವಜಲ ಆಗಿರ್ತಕ್ಕಂಥ ನೀರು ಅತ್ಯವಶ್ಯಕ. ದಯಮಾಡಿ ಎಲ್ಲ ಅಧಿಕಾರಿಗಳು ಕೂಡ ಈ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಿ ರೈತರಿಗೆ ಅನುಕೂಲ ಆಗಲಿ, ಭೂಮಿನಲ್ಲಿ ಅಂತರ್ಜಲ ಜಾಸ್ತಿ ಆಗಲಿ, ಮತ್ತು ನಮ್ಮ ದೇಶದ ಆರ್ಥಿಕತೆಗೆ ಇದೊಂದು ಒಳ್ಳೆ ಕೊಡುಗೆ ಆಗುತ್ತೆ. ಈ ರೀತಿ ಎಲ್ಲೆಲ್ಲಿ ಇನ್ನೂ ಕೆರೆಗಳು ಖಾಲಿ ಇದೆ ಅದನ್ನೆಲ್ಲ ತುಂಬಿಸಿ. ವಿಡಿಯೋ ಮಾಡೋಕ್ಕೆ ಇವತ್ತು ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ನೊದೆಳ ಕೆರೆ ತುಂಬ ತುಂಬಿದೆ. ಅಂದರೆ ಕೋಡಿ ಬಿದ್ದ ಅವಾಗಲೇ ಒಂದು ವಾರ ಆಯಿತು. ನಾನು ಬರೋಕ್ಕೆ ಸ್ವಲ್ಪ ಟೈಮ್ ಇರಲಿಲ್ಲ, ಕೆಲಸ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಪೂರ್ತಿ ಸಂಪೂರ್ಣವಾಗಿ ಕೆರೆ ತುಂಬಿರೋದನ್ನ ನೀವು ಇವಾಗ ಗಮನಿಸ್ತಾ ಇದ್ದೀರಾ. ಕೆರೆನ ಈ ರೀತಿ ತುಂಬಿದ್ರೆ ಎಲ್ರಿಗೂ ಅನುಕೂಲ. ಇಲ್ಲಾಂದರೆ ಈ ನೈಸರ್ಗಿಕ ಸಂಪತ್ತು ವ್ಯರ್ಥ ಆಗಿ ತಮಿಳ್ನಾಡಿಗೆ ಹೋಗಿ ಅಲ್ಲಿಂದ ಸಮುದ್ರಕ್ಕೆ ಹೋಗುತ್ತೆ. ಇದರಿಂದ ಏನಾದರೂ ಉಪಯೋಗ ಇದೆಯಾ? ಇಲ್ಲ. ಫ್ರೆಂಡ್ಸ್, ಈಗಾಗಲೇ ನಿಮ್ಮ ಗಮನದಲ್ಲಿರೋ ಹಾಗೆ ಮೊದಲೆಲ್ಲ ಕೆರೆ ತುಂಬಿರಲಿಲ್ಲ, ಆವಾಗ ವಿಡಿಯೋನ ಮಾಡಿದ್ದೆ. ಇದರಿಂದ ಇಲಾಖೆಯವ್ರಿಗೆ ಸ್ವಲ್ಪ ಬೇಜಾರಾಗಿತ್ತು ನಿಜ. ಈ ಸರಿ ಕೆರೆ ತುಂಬ ತುಂಬಿದೆ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಯಾರ್ಯಾರು ರಾಜಕಾರಣಿಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅವ್ರಿಗೆಲ್ರಿಗೂ ಧನ್ಯವಾದ ಹೇಳ್ತೀನಿ. ಅಂದರೆ ಈ ರೀತಿ ಕೆರೆ ಕಟ್ಟೆಗಳನ್ನ ತುಂಬಿಸೋದ್ರಿಂದ ಎಲ್ರಿಗೂ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಅನಾವಶ್ಯಕವಾಗಿ ನೀರೆಲ್ಲ ವ್ಯರ್ಥ ಆಗ್ಬಿಡುತ್ತೆ. ಇನ್ನೂ ತಮ್ಮ ಆಡಳಿತಾವಧಿಯಲ್ಲಿ ಏನೇನು ಒಳ್ಳೆ ಕೆಲಸನ ಮಾಡೋಕ್ಕೆ ಸಾಧ್ಯ ಅದನ್ನು ಖಂಡಿತವಾಗ್ಲೂ ಮಾಡಿ. ಈ ಒಂದು ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ. ದಯಮಾಡಿ ಅದನ್ನು ಯಶಸ್ವಿಯಾಗಿ ಮನಸ್ಫೂರ್ತಿಯಾಗಿ ತೃಪ್ತಿಯಿಂದ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿ. ನಿಮ್ಮ ಕಾಲಾವಧಿನಲ್ಲಿ ಏನೇನು ಒಳ್ಳೆ ಕೆಲಸಗಳನ್ನ ಮಾಡ್ತೀರ ಅದನ್ನ ಜನ ಎಲ್ಲ ನೆನಪಿಸ್ಕೊಳ್ತಾರೆ. ವಿಶೇಷವಾಗಿ ರೈತರಿಗೆ ಹತ್ತಿರದಲ್ಲಿರ್ತಕ್ಕಂಥ ಇಲಾಖೆಯವರು ಹೆಚ್ಚಿನ ಪ್ರಮಾಣದಲ್ಲಿ ಆಸಕ್ತಿಯನ್ನು ವಹಿಸಿ ರೈತ ದೇಶದ ಆರ್ಥಿಕತೆಯ ಬೆನ್ನೆಲುಬು ಅಂತ ಹೇಳ್ತಾರೆ. ಅವ್ರಿಗೆಲ್ರಿಗೂ ಅನುಕೂಲ ಆಗೋ ರೀತಿ ಕೆಲಸಗಳನ್ನ ಮಾಡಿ. ನೋಡಿ, ಈ ರೀತಿ ಕೆರೆ ಕಟ್ಟೆ ತುಂಬೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ಜಲ ಎಲ್ಲ ಅದಕ್ಕೂ ಅನುಕೂಲ ಆಗುತ್ತೆ. ಸುಮ್ಮನೆ ಪಾಳು ಬಿದ್ದರೆ ಏನು ಪ್ರಯೋಜನ? ಈ ರೀತಿ ತಾವು ಯಾರ್ಯಾರು ಈಗ ಒಂದು ಕೆರೆನ ನೀರು ತುಂಬಿಸೋದಕ್ಕೆ ಪರಿಶ್ರಮ ಹಾಕಿದ್ದೀರಾ ಅವರೆಲ್ರಿಗೂ ಎಲ್ಲ ರೈತರ ಪರವಾಗಿ ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ನೋಡಿ, ಇವಾಗ ನೆಕ್ಸ್ಟು ಕೆರೆ ಯಾವ ರೀತಿ ಕೋಡಿ ಬೀಳ್ತಾ ಇದೆ ಅನ್ನೋದನ್ನು ತೋರಿಸ್ತೀನಿ, ಬನ್ನಿ ಗಮನಿಸಿ. ನೋಡಿ, ಒಂದು ವಿಶಾಲವಾದ ಕೆರೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿ ಫ್ರೆಂಡ್ಸ್, ಫುಲ್ಲು ಭರ್ತಿ ತುಂಬಿಟ್ಟಿದೆ ಕೆರೆ. ನೋಡಿ, ಅಲ್ಲಿ ಕಟ್ಟೆ ಕಾಣಿಸ್ತಾ ಇದೆಯಲ್ಲ, ಅದೇ ಕಟ್ಟೆನಲ್ಲಿ ನೀರು ಫ್ಲೋ ಆಗಿ ನೆಕ್ಸ್ಟ್ ಗುಂಗ್ರಾಲ್ ಛತ್ರಕ್ಕೆ, ಗುಂಗ್ರಾಲ್ ಛತ್ರದಿಂದ ದೊಡ್ಡೇಗೌಡನ ಕೊಪ್ಪಳಿಗೆ ಹೋಗುತ್ತೆ. ಆ ಕಡೆಯಿಂದ ಇಲ್ಲಿ ಸ್ಥಳೀಯರೊಬ್ಬರು ಬರ್ತಾ ಇದ್ದಾರೆ. ಬನ್ನಿ, ಇವತ್ತು ಅವ್ರಿಗೆ ಏನು ಅನ್ನಿಸ್ತಾ ಇದೆ ಕೆರೆ ನೀರು ತುಂಬಿರೋದ್ರಿಂದ ಅಂತ ಕೇಳೋಣ, ಅವ್ರ ಅಭಿಪ್ರಾಯನ ಕೇಳೋಣ. ನೋಡಿ ಸರ್, ಕೆರೆ ತುಂಬಿದೆಯಲ್ಲ, ಏನು ಹೇಳ್ತೀರಾ?
ಅಲ್ಲ, ಕೆರೆ ತುಂಬೋದು ಏನು ಹೇಳಿ ಕೇಳ್ಕೊಂಡ.
ಹಾಂ, ನಿಮ್ಗೆ ಸಂತೋಷ ಆಗಿದೆಯಾ?
ಅವೆಲ್ಲ ನಾಟಕ ಎಲ್ಲ ಬಿಟ್ಬಿಟ್ಟು ಕೆರೆ ತುಂಬುತ್ತೇನು ಬೇಡ.
ಹಾಂ ಹಾಂ,
ಈಗ ಏನಕ್ಕೆ ಬಂದೆ?
ಅದೇ ಕೆರೆ ತುಂಬಿದೆಯಲ್ಲ, ನಿಮ್ಮ ಅಭಿಪ್ರಾಯನ ಕೇಳೋಣ ಅಂತ ಬಂದೆ.
ಹಾಂ, ಕೇಳ್ಕೊ ಕೇಳ್ಕೊ ಏನಾರು.
ಏನು ಅನ್ನಿಸ್ತಾ ಇದೆ ನಿಮ್ಗೆ ಇವಾಗ?
ನಮಗೇನು ಅನ್ನಿಸ್ತಲ್ಲ.
ಹೌದಾ?
ಹ್ಞೂ,
ಯಾಕೆ?
ನಮಗೇನು ಅನ್ನಿಸ್ತಲ್ಲ.
ಹಾಂ, ನಿಮ್ಮ ಹೆಸರು?
ನಮ್ಮ ಹೆಸರು ನಿಮಗೆ ಗೊತ್ತಿಲ್ವಾ?
ಹಾಂ, ಗೊತ್ತಿಲ್ಲ, ಹೇಳಿ, ನಮ್ಮ ಜನರಿಗೆ ಗೊತ್ತಾಗ್ಲಿ, ಫ್ರೆಂಡ್ಸ್ಗೆ ಹೇಳಿ ಆಯಿತು.
ಎಲ್ಲ ಗೊತ್ತಾಯ್ತದೆ, ಏನು ತೊಂದರೆ ಇಲ್ಲ. ಹಾಂ ಹಾಂ
ನಿಮ್ಮ ಮಗನಾ? ಏನು ಹೆಸರು? ಏನಪ್ಪ ಓದ್ತಾ ಇದೆಯಾ?
Ninth.
ನೈನ್ತಾ?
ಹ್ಞೂ ಹ್ಞೂ ಹ್ಞೂ.
ಓಕೆ, ನೆಕ್ಸ್ಟ್ ಏನಾಗಬೇಕು ಅಂದ್ಕೊಂಡಿದ್ಯಾ?
Next engineer.
Okay, ಯಾವುದು, ಸಿವಿಲೋ ಮೆಕ್ಯಾನಿಕಲೋ?
ಮೆಕ್ಯಾನಿಕಲ್.
ಓಕೆ, ಒಳ್ಳೇದಾಗಲಿ ಸರ್. ನಮಸ್ಕಾರ, ಹೇಳಿ ಸರ್.
ಓ, ನಾನು ಬೀಡಿ ಸೈತಾನ ಹೋಗತ್ತಗೆ ಸುಮ್ಮನೆ.
ಆರೋಗ್ಯ ಕೆಟ್ಟದ್ದಲ್ವ ಇದು? ಓಕೆ, ನಮಸ್ಕಾರ ಸರ್. ಸರ್, ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಗಾಡಿ ತಗಂದ್ಯಾ?
ಬೇಡ ನನಗೆ, ಒಂದು ದೊಡ್ಡ ಗಾಡಿ ಇದ್ದು ಕಾಸ್ಟ್ಲಿ. ಓಕೆ ಸರಿ, ಬರ್ತೀರಾ?
ಹಾಂ, ಏನು ವಿಡಿಯೋ ಮಾಡ್ತಾಯಿದ್ದೀರಿ ಯೂಟ್ಯೂಬ್ ಥರ?
ಓಕೆ, ಬಾಯ್. ಬಂಧುಗಳೇ, ನೋಡಿ ಗ್ರಾಮಸ್ಥರೆಲ್ಲ ತುಂಬ ಸಂತೋಷಗೊಂಡಿದ್ದಾರೆ. ಬನ್ನಿ, ಇವಾಗ ನಮ್ಮ ನೊದಳ್ಳ ಕೆರೆಯಿಂದ ನೆಕ್ಸ್ಟ್ ಮುಂದೆ ಎಲ್ಲಿ ಹೋಗುತ್ತೆ ನೀರು, ಆ ಕಾಲುವೆ ಹತ್ರ ಹೋಗೋಣ. ನೋಡಿ, ಸುತ್ತಮುತ್ತ ಒಳ್ಳೆ ಹಚ್ಚ ಹಸಿರಿಂದ ಕೂಡಿರ್ತಕ್ಕಂತಹ ಒಂದು ಸುಂದರ ವಾತಾವರಣ ಇದೆ. ಅಕ್ಕಪಕ್ಕ ರೈತರೆಲ್ಲ ಜಮೀನಲ್ಲಿ ತೆಂಗು ಹಾಕಿದ್ದಾರೆ, ಸಿಲ್ವರ್ ಹಾಕಿದ್ದಾರೆ, ಮತ್ತು ಜಮೀನಲ್ಲಿ ಅರಣ್ಯ ಬೆಳೆಗಳಿದೆ. ನೀವು ಗಮನಿಸ್ತಾ ಇದ್ದೀರಾ, ಸಿಲ್ವರು ಮತ್ತು ಎಷ್ಟೋ ಜನ ಮಹಾಗನಿನ ಹೆಚ್ಚಿನ ಪ್ರಮಾಣದಲ್ಲಿ ಹಾಕಿದ್ದಾರೆ. ಶುಂಠಿ ಬೆಳೆಯತಕ್ಕಂಥ ಪ್ರದೇಶ ಇದು. ಬಾಳೆ ಇದೆ, ಮತ್ತು ಹುಣಸೆ ಗಿಡ ಇದೆ. ಈ ರೀತಿ ಅರಣ್ಯ ಬೆಳೆಗಳನ್ನ ಬೆಳೆಸಿ. ಮತ್ತು ನಮ್ಮ ಕೆರೆಗೆ ನೀರಿಗೆ ಸಂಬಂಧಪಟ್ಟಂತೆ ನೋಡಿ, ಅಲ್ಲಿ ಕೆಳಗೆ ಒಂದು ಕಾಲುವೆ ಇದೆ. ಅದ್ರ ಮುಖಾಂತರ ಗುಂಗ್ರಾಲ್ ಛತ್ರಕ್ಕೆ ಹೋಗಿ, ಗುಂಗ್ರಾಲ್ ಛತ್ರದಿಂದ ದೊಡ್ಡೇಗೌಡನ ಕೊಪ್ಪಳಿಗೆ ಹೋಗಿ ಅಲ್ಲಿಗೆ ಒಂದು ದೊಡ್ಡ ಕೆರೆ ಇದೆ. ಮತ್ತು ಆ ಕೆರೆ ತುಂಬಾದ್ಮೇಲೆ ಮತ್ತೆ KRSಗೆ ಹೋಗುತ್ತೆ ಕಲ್ಲೂರು ನಾಗನಹಳ್ಳಿಗೆ. ಆದ್ದರಿಂದ ಇಂಥ ಒಂದು ಒಳ್ಳೆ ಕೆರೆಗಳನ್ನ ಚೆನ್ನಾಗಿ ತುಂಬಿಸ್ಬೇಕು. ನಮ್ಮ ಕೆರೆಗೆ ನೀರು ಬರ್ತಾ ಇರೋದು ಎಲ್ಲಿಂದ ಅಂದರೆ ಗೊಮ್ಕಿರಿಯಿಂದ. ಗೊಮ್ಕಿರಿಯಿಂದ ರಟ್ನಹಳ್ಳಿ ಗೆಂಡೆ ಕೆರೆಗೆ ನೀರು ತುಂಬಿಕೊಂಡು ಅಲ್ಲಿಂದ ಬರ್ತಾ ಇದೆ. ಇವಾಗ ನೊದೆಳ್ಳ ತುಂಬಿ ಇಲ್ಲಿ ಕಾಲುವೆ ನೋಡ್ತಾ ಇದ್ದೀರಾ ನೀವು. ಈ ಕಾಲುವೆಲಿ ಸ್ಟ್ರೈಟು ಗುಂಗ್ರಾಲ್ ಛತ್ರಕ್ಕೆ ಹೋಗುತ್ತೆ.
ಫ್ರೆಂಡ್ಸ್ ನೋಡಿ, ಇದು ಕಾಲುವೆಲಿ ನೀರು ಹೋಗ್ತಾ ಇದೆ ನಮ್ಮೂರ್ ಕೆರೆಯಿಂದ. ಇದು ಸ್ಟ್ರೈಟ್ ಗುಂಗ್ರಾಲ್ ಕ್ಷೇತ್ರಕ್ಕೆ ಹೋಗುತ್ತೆ. ಆ ಕಡೆ ಕೋಡಿ ಬೀಳ್ತಾ ಇರೋ ತೋರಿಸ್ತೀನಿ ನೋಡಿ. ತೋಟಗಳಿಗೆಲ್ಲ ಸ್ವಲ್ಪ ಶೀತ ಆಗ್ಬಿಡೋ ಸಾಧ್ಯತೆ ಇದೆ. ಸದ್ಯ ಏನೂ ಆಗಿಲ್ಲ ನೋಡೋಣ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಕಟ್ಟೆ, ಅದೇ ನಮ್ಮ ಕೆರೆದು ದೊಡ್ಡ ಕಟ್ಟೆ. ತೋರಿಸ್ತೀನಿ ನೋಡಿ.